Hello friends, welcome back to our channel. ಸ್ನೇಹಿತರೆ, ಜೀ ಕನ್ನಡ ವಾಹಿನಿಯಲ್ಲಿ ವಿನೂತನ ಪ್ರಯೋಗಗಳು ನಡೀತಲೇ ಇರ್ತವೆ. ಅದರಲ್ಲಿ ಇದೀಗ ಅಣ್ಣ ತಂಗಿಯರ ಬಾಂಧವ್ಯ ಬೆಸೆಯುವ ಹೊಸ ಧಾರಾವಾಹಿ ಶುರುವಾಗಿದೆ. ಅದುವೇ ಅಣ್ಣಯ್ಯ. ಇದೀಗ ಅಣ್ಣಯ್ಯ ಧಾರಾವಾಹಿಯ ಹೀರೋ ಆಗಿ, ಅಂದರೆ ಮುತ್ತಿನ ತಂಗಿಯರ ಅಣ್ಣನಾಗಿ ಪಾತ್ರ ನಿಭಾಯಿಸ್ತಿರ್ತಕ್ಕಂಥ ಅಣ್ಣಯ್ಯ ಧಾರಾವಾಹಿಯ ಹೀರೋ ಬಗ್ಗೆ ಸಾಕಷ್ಟು ಪ್ರಶ್ನೆಗಳು ಮೂಡ್ತಿದೆ. ಹಾಗಾದ್ರೆ ಅಣ್ಣಯ್ಯ ಧಾರಾವಾಹಿ ಹೀರೋ ಶಿವಣ್ಣ ಯಾರು? ಇವರು ವೃತ್ತಿಯಲ್ಲಿ ಏನಾಗಿದ್ರು? ನಟನೆಯಲ್ಲಿ ಆಸಕ್ತಿ ಬರೋದಕ್ಕೆ ಕಾರಣವೇನು? ಇದೆಲ್ಲವನ್ನ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವು ಕೂಡ ಅಣ್ಣಯ್ಯ ಧಾರಾವಾಹಿಯ ಶಿವಣ್ಣ ಅವರ ಅಭಿಮಾನಿಯಾಗಿದ್ದರೆ ಈಗಲೇ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ಅಣ್ಣಯ್ಯ ಧಾರಾವಾಹಿಗೆ ಪ್ರಮೋದ್ ಶೆಟ್ಟಿ ಹಾಗೂ ಸುಪ್ರೀತಾ ಶೆಟ್ಟಿ ಅನ್ನೋರು ಹಣ ಹೂಡಿದ್ದಾರೆ. ಇನ್ನು ಈ ಧಾರಾವಾಹಿಯಲ್ಲಿ ನಾಯಕನ ಪಾತ್ರಕ್ಕೆ ಬಣ್ಣ ಹಚ್ಚಿರ್ತಕ್ಕಂಥ ನಟನ ಹೆಸರು ವಿಕಾಸ್ ಉತ್ತಯ್ಯ ಅಂತ. ಇವರು ಮೊಟ್ಟ ಮೊದಲ ಬಾರಿಗೆ ಈ ಒಂದು ಧಾರಾವಾಹಿಯಲ್ಲಿ ಕಾಣಿಸಿಕೊಂಡಿದ್ದಾರೆ. ಸುಮಾರು ಐದು ಸಾವಿರ ಕಲಾವಿದರ ಆಡಿಷನ್ನಲ್ಲಿ ಸೆಲೆಕ್ಟ್ ಆಗಿದ್ದು ವಿಕಾಸ್ ಅವರು ಮಾತ್ರ. ಅಣ್ಣಯ್ಯ ಧಾರಾವಾಹಿ ಹೀರೋಗೋಸ್ಕರ ಸಾಕಷ್ಟು ಕಸರತ್ತನ್ನು ನಡೆಸಿರ್ತಕ್ಕಂಥ ವಿಕಾಸ್ ಅವರು ಮೂಲತಃ ಕೊಡಗಿನವರು. ವಿಕಾಸ್ ಉತ್ತಯ್ಯ ಅವರು ಮೂಲತಃ ವಕೀಲರಾಗಿ ಸೇವೆಯನ್ನ ಸಲ್ಲಿಸ್ತಿದ್ರು ಕೂಡ ನಟನೆಯ ಮೇಲೆ ಇಂಟ್ರೆಸ್ಟ್ ಇದ್ದಿದ್ರಿಂದ ಅವರು ನಟನ ಲೋಕಕ್ಕೆ ಎಂಟ್ರಿ ಕೊಡ್ತಾರೆ. ಹೀಗಿರುವಾಗಲೇ ಅಣ್ಣಯ್ಯ ಧಾರಾವಾಹಿಗೆ ಆಡಿಷನ್ ನಡೀತಾ ಇರುತ್ತೆ. ಅಣ್ಣಯ್ಯ ಧಾರಾವಾಹಿಗೆ ಸುಮಾರು ಐದು ಸಾವಿರ ಕಲಾವಿದರ ಆಡಿಷನ್ ಅನ್ನ ನಡೆಸಲಾಗಿರುತ್ತೆ. ಆದರೆ ಯಾರು ಕೂಡ ಹೀರೋ ಪಾತ್ರಕ್ಕೆ ಸೂಟ್ ಆಗಿರಲ್ಲ. ಆದರೆ ಉನ್ನತ ಶಿಕ್ಷಣ ಪಡೆದು ಒಳ್ಳೆಯ ವೃತ್ತಿಯಲ್ಲಿದ್ದು ನಟನೆಯ ಮೇಲೆ ಆಸಕ್ತಿ ಹೊಂದಿದ್ದಂತಹ ವಿಕಾಸ್ ಉತ್ತಯ್ಯ ಮಾತ್ರ ಈ ಒಂದು ಪಾತ್ರಕ್ಕೆ ಆಯ್ಕೆಯಾಗ್ತಾರೆ. ಇನ್ನು ಹೊಸದಾಗಿ ಜೀ ಕನ್ನಡ ವಾಹಿನಿಯಲ್ಲಿ ಶುರುವಾಗಿರ್ತಕ್ಕಂಥ ಈ ಒಂದು ಧಾರಾವಾಹಿಯಲ್ಲಿ ದೊಡ್ಡ ತಾರಾ ಬಳಗವೇ ಇದ್ದು ಹೊಸ ಕಲಾವಿದರಿಗೆ ಮಣೆ ಹಾಕಲಾಗಿದೆ. ಹೀಗಾಗಿ ಹೀರೋ ಪಾತ್ರಕ್ಕೂ ಕೂಡ ವಿಕಾಸ್ ಉತ್ತಯ್ಯ ಸೆಲೆಕ್ಟ್ ಆಗಿದ್ದು ಸತ್ಯ ಶಿವಣ್ಣ ಪಾತ್ರದಲ್ಲಿ ಅದ್ಭುತವಾಗಿ ನಟಿಸ್ತಾ ಇದ್ದಾರೆ. ಇನ್ನು ರೌಡಿ ಬೇಬಿ ಅಮೂಲ್ಯ ಕೂಡ ಈ ಒಂದು ಧಾರಾವಾಹಿಯಲ್ಲಿ ನಾಯಕಿಯ ಪಾತ್ರಕ್ಕೆ ಜೀವ ತುಂಬಿದ್ದು ಮತ್ತಷ್ಟು ಖದರ್ ತಂದುಕೊಟ್ಟಿದೆ. ನಿಮಗೂ ಕೂಡ ಈ ಧಾರಾವಾಹಿ ಇಷ್ಟನಾ? ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ. Thank you.